ಹಾಯ್, ಏನಪ್ಪ ಇವಳು ಇವತ್ತು ಏನು ಮಾಡ್ತಾಯಿದ್ದಾಳೆ, ಏನನ್ನ ಕಲಿಸ್ತಾವಳೆ, ಮಿಕ್ಸ್ ಮಾಡ್ತಾವಳೆ, ಏನನ್ನೋದೇ ಅರ್ಥ ಆಗ್ತಿಲ್ಲ ಅಂತ ಯೋಚನೆ ಮಾಡ್ತಾಯಿದ್ರಾ? ಆ ಯೋಚನೆನೇ ಬೇಡ. ನಾನು ನಿಮಗೆ ಒಂದು ಒಳ್ಳೆ home made hair pack remedy ನ ಹೇಳ್ಕೊಡ್ತೀನಿ. ತುಂಬಾ ಅಂದರೆ ತುಂಬಾ ಒಳ್ಳೆಯದು. ತುಂಬ ಹೀಟ್ ಆಗೋರಿಗೆ, ಆಮೇಲೆ ತುಂಬ hair ಫಾಲ್ ಆಗೋರಿಗೆ, ಅಂದರೆ ಕೂದಲು ಉದುರೋರಿಗೆ, ಡ್ಯಾಂಡ್ರಫ್ ಆಗೋರಿಗೆ ತುಂಬ ಒಳ್ಳೆ home made remedy ನ ಹೇಳ್ತೀನಿ. ಇದ್ರ ಜೊತೆ ಮೆಂತ್ಯನೂ ಕೂಡ ಹಾಕೊಳ್ಳೋದ್ರಿಂದ ತುಂಬ ಒಳ್ಳೆಯದು. ಇದು ಯಾವ ರೀತಿ ಮಾಡೋದು, ಹೇಗೆ ಮಾಡೋದು ಅಂತ ಹೇಳ್ತೀನಿ. ಇದಕ್ಕೆ ನಾನು ಬೀಟ್ರೋಟ್ನ ಯೂಸ್ ಮಾಡ್ತೀನಿ. ಆಮೇಲೆ ಬೇರೆ ಕಲರ್ನ ಹಾಕೊಳ್ಳೋರು ಆರ್ಟಿಫಿಷಿಯಲ್ ಕಲರ್ನ ಯೂಸ್ ಮಾಡ್ತೀರಲ್ಲ, ಅದಕ್ಕಿಂತ ಇದು 100% ತುಂಬ ಒಳ್ಳೆಯದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಲ್ಲ, ಕಣ್ಣಿಗೂ ಕೂಡ ಯಾವುದೇ ರೀತಿ ಡ್ಯಾಮೇಜ್ ಆಗಲ್ಲ, ಸ್ಕ್ಯಾಲ್ಪ್ಗೂ ಕೂಡ ಯಾವುದೇ ರೀತಿ ಡ್ಯಾಮೇಜ್ ಆಗಲ್ಲ. ತುಂಬಾ ಒಳ್ಳೆಯದು. ಟ್ರೈ ಮಾಡಿ ನೋಡಿ, ತುಂಬ ಒಳ್ಳೆಯ ರಿಸಲ್ಟ್ನ ಕೊಡುತ್ತೆ. ಈ ರೀತಿ ಮನೇಲೇ hair pack ನ ರೆಡಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಆಮೇಲೆ ಆರ್ಟಿಫಿಷಿಯಲ್ ಕಲರ್ಗಳನ್ನ ಯೂಸ್ ಮಾಡೋದಕ್ಕಿಂತ ಇದು ತುಂಬ ಅಂದರೆ ತುಂಬಾ ಒಳ್ಳೆಯದು. ಕೂದಲು ಕೂಡ ತುಂಬ ದಟ್ಟವಾಗಿ ಉದ್ದವಾಗಿ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಆಮೇಲೆ ಬೇರೆ ಕಲರ್ ಹಚ್ಕೊಳ್ಳೋದ್ರಿಂದ ಕಣ್ಣಿಗೆ ಎಫೆಕ್ಟ್ ಆಗುತ್ತೆ, ಇದ್ರ ಹಚ್ಕೊಳ್ಳೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಗಳಾಗೋದಿಲ್ಲ, ತುಂಬಾ ಸೇಫ್ ಆಗಿರುತ್ತೆ ಇದು.
ಹಾಯ್, ನಮಸ್ತೆ, welcome back to Prithvi family. ನಾನು ನಿಮ್ಮ ಪೃಥ್ವಿ ಸುನಿಲ್. ಇವತ್ತು hair pack ಮಾಡ್ಕೊಳ್ಳೋಣ ಅಂತ ಹೇಳಿ ನಿನ್ನೆ ನೈಟೇ ಮೆಂತ್ಯನ ನೆನೆಸಿಟ್ಕೊಂಡಿದ್ದೆ. ಇಲ್ಲಿ ಒಂದು 3 ಸ್ಪೂನಷ್ಟು ಮೆಂತ್ಯನ ತೊಗೊಂಡಿದ್ದೀನಿ, ಮೆಂತ್ಯನ ನೆನೆಸಿಟ್ಕೊಂಡಿದ್ದೀನಿ. ಇವಾಗ hair pack ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತಲೂ ಕೂಡ ನಾನು ಹೇಳ್ಕೊಡ್ತೀನಿ. ಈಗ ಮೇಲೋಗಿ ಅದಕ್ಕೆ ಏನೇನು ಬೇಕು, ದಾಸವಾಳದ ಹೂವು, ಎಲೆ, ಆಲೋವೆರಾ, ಆಮೇಲೆ ಬ್ರಾಹ್ಮಿ ಎಲೆ, ಏನೇನು ಬೇಕು ಎಲ್ಲನೂ ತೊಗೊಂಡ್ಬಿಟ್ಟು ಬರೋಣ. ಸ್ವಲ್ಪ ಈರುಳ್ಳಿ ಸಿಪ್ಪೆಯನ್ನು ಕೂಡ ಇತ್ತು ಇಲ್ಲಿ, ಎಲ್ಲನಿಗೆ ಬ್ಯಾಗ್ ಒಳಗಡೆ ಇಟ್ಕೊಂಡ್ಬಿಡ್ತೀನಿ. ಒಟ್ಟಿಗೆ ಇಟ್ಕೊಂಡು ಇದನ್ನು ತಗೊಂಡೋಗಿ ಗಿಡಗಳಿಗೆ ಹಾಕ್ತೀನಿ. ಇದು ಕೂಡ ಒಳ್ಳೆ ಗೊಬ್ಬರ ಆಗುತ್ತೆ ಗಿಡಗಳಿಗೆ. ಸೊ ಹೋಗೋಣ ಬನ್ನಿ, ಮೇಲ್ಗಡೆ ಕರ್ಕೊಂಡು ಹೋಗ್ತೀನಿ. ಸ್ವಲ್ಪ ಗಿಡಗಳನ್ನ ಹಾಕ್ಕೊಂಡಿದ್ದೀನಿ, ಮನೆಗೆ ಹೂವಿಗೆ ಬೇಕಾಗುತ್ತೆ, ಪೂಜೆ, ದೇವ್ರ ಪೂಜೆಗೆ ಬೇಕಾಗುತ್ತೆ ಹೂಗಳು ಅಂದ್ಕೊಂಡು ಗಿಡಗಳನ್ನ ಹಾಕ್ಕೊಂಡಿದ್ದೀನಿ. ತೋರಿಸ್ತೀನಿ ಬನ್ನಿ. ಬಿಸಿಲು ಕಣ್ಣು ಬಿಡೋಕ್ಕಾಗ್ತಾಯಿಲ್ಲ ನೋಡಿ. ಈರುಳ್ಳಿ ಸಿಪ್ಪೆ, ತರಕಾರಿ ಸಿಪ್ಪೆಗಳು, ನಾನು ತರಕಾರಿ ಕಟ್ ಮಾಡಿದ್ದು ಎಲ್ಲ ಯಾವುದನ್ನು ಕೂಡ ನಾನು ವೇಸ್ಟ್ ಮಾಡಲ್ಲ, ಎಲ್ಲನೂ ಗಿಡಗಳಿಗೆ ಹಾಕ್ತೀನಿ. ಒಳ್ಳೆ ಗೊಬ್ಬರ ಆಗುತ್ತೆ ಇದು. ಬಿಸಿಲಿಗೆ ಕಣ್ಣು ಬಿಡೋಕ್ಕಾಗ್ತಿಲ್ಲ, video ಮಾಡೋಕ್ಕೂ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಕೆಂಪು ದಾಸವಾಳ ತೊಗೊಂಡಿದ್ದೀನಿ. ಇನ್ನು ಎಲೆ ಬೇಕು, ಇಲ್ಲಿ ಕೆಂಪು ದಾಸವಾಳ ಒಂದು 4 ಥರ ದಾಸವಾಳ ಇದೆ. ವೈಟ್ ಕಲರ್ ಇದೆ, ಈ ಥರ ಕೆಂಪಿದೆ, ಪಿಂಕ್ ಕಲರಲ್ಲಿದೆ, ಇನ್ನೊಂದು ಥರ ಇದೆ. ಒಟ್ಟು 4 ಥರ ದಾಸವಾಳ ಇದೆ ನನ್ನ ಹತ್ರ. ಈಗ ಎಲೆ ಎಲ್ಲನೂ ಕಿತ್ಕೊಳ್ಳೋಣ. ಪ್ಲೇಟ್ ಇಟ್ಕೊಂಡು ಕ್ಯಾಮ್ರಾ ಇಟ್ಕೊಂಡು video ಮಾಡ್ಕೊಂಡು ಎಲೆ ಕೀಳೋಕ್ಕಾಗಲ್ಲ. ಪ್ಲೇಟ್ ಇಟ್ಬಿಡ್ತೀವಿ ಒಂದು ಕಡೆ ಸೈಡು, ಎಲೆ ಮಾತ್ರ ಕಿತ್ಕೊಳ್ತೀನಿ. ಈಗ ಇಲ್ಲಿ ಕೆಂಪು ದಾಸವಾಳದ ಎಲೆನ ಕಿತ್ಕೊಳ್ತೀನಿ. ಕೆಂಪು ದಾಸವಾಳ ತುಂಬಾ ಒಳ್ಳೇದು ಹೇರ್ಗೆ, ಹಾಗಾಗಿ ಕೆಂಪು ದಾಸವಾಳದ ಎಲೆನ ತಗೋತಿದ್ದೀನಿ. ಈ ದಾಸವಾಳ ನಾನು ಒಬ್ಬಳೇ ಹಚ್ಕೊಳ್ಳೋದಿಲ್ಲ, ನಮ್ಮ ಮನೆಯವ್ರಿಗೂ ಕೂಡ ಹಚ್ಕೊಡ್ತೀನಿ, ನಮ್ಮ ಅಮ್ಮಂಗೂ ಕೂಡ ಹಚ್ಕೊಡ್ತೀನಿ. ಇದು ತುಂಬಾ ತಂಪಾಗುತ್ತೆ, ಹೀಟು ತುಂಬ ಹೀಟ್ ಆಗುತ್ತೆ ಅನ್ನೋರು ಇದು ಹಚ್ಕೊಳ್ಳೋದ್ರಿಂದ ತುಂಬ ಬಾಡಿ ಕೂಲ್ ಆಗುತ್ತೆ. ಆಮೇಲೆ ಡ್ಯಾಂಡ್ರಫ್ ಇದ್ದವ್ರು ಕೂಡ ಇದನ್ನು ಹಚ್ಕೋಬೋದು, ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ. ಯಾಕಂದರೆ ಇದಕ್ಕೆ ಹುಳಿ ಮೊಸರು ಮತ್ತು ಆಲೋವೆರಾ ಎಲ್ಲ ಹಾಕೊಳ್ಳೋದ್ರಿಂದ ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ. ಏನು ಕಾಣಿಸ್ತಾ ಇಲ್ಲ ಬಿಸಿಲಿಗೆ, ಏನು video ಮಾಡ್ತಾಯಿದ್ದೀನಿ ಅನ್ನೋದು ಸರಿ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಓಕೆ, ಎಲೆ ಎಲ್ಲ ಕಿತ್ಕೊಂಡಾಯಿತು. ಇಲ್ಲಿ ಆಲೋವೆರಾ ಇದೆ, ಆಲೋವೆರಾ ಗಿಡ ಮುರ್ಕೊಳ್ತೀನಿ ಇದನ್ನು ನಾನು. ನಮ್ಮ ಮನೆಯವ್ರಿಗೂ ಸ್ವಲ್ಪ ಡ್ಯಾಂಡ್ರಫ್ ಆಗಿದೆ, ನಾನು ತುಂಬ ದಿನ ಆಯ್ತು ಇದು ಹಚ್ಚಿಲ್ಲ ಅವ್ರಿಗೆ. ಹೀಟು ಅಂತಾರೆ, ಅದ್ರ ಜೊತೆ ಡ್ಯಾಂಡ್ರಫ್ ಕೂಡ ಆಗಿದೆ. ಇದು ಹಾಕೊಳ್ಳೋದ್ರಿಂದ ಹೀಟು ಕೂಡ ಕಮ್ಮಿ ಆಗುತ್ತೆ, ಜೊತೆಗೆ ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ. ಇದು ಒಂದಲ್ಗ ಸೊಪ್ಪು, ಇದನ್ನು ಬ್ರಾಹ್ಮಿ ಎಲೆ ಅಂತಲೂ ಕೂಡ ಕರೀತಾರೆ. ಇದು ತುಂಬಾ ಒಳ್ಳೇದಿದು, hair ಗ್ರೋತಿಗಂತೂ ತುಂಬ ಒಳ್ಳೆಯದು. ಅದೇ ರೀತಿ hair ಗ್ರೋತ್ ಅಲ್ಲದೆ ಆರೋಗ್ಯಕ್ಕೂ ಕೂಡ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಅದರಲ್ಲೂ ಚಿಕ್ಕ ಮಕ್ಕಳಿಗಂತೂ ಈ ಎಲೆನ ತಿನ್ನಿಸೋದ್ರಿಂದ ಬ್ರೈನ್ ತುಂಬಾ ಚುರುಕಾಗುತ್ತೆ. ಆಮೇಲೆ ನಾವು ಹೊರಗಡೆ ಬ್ರಾಹ್ಮಿ ಪೌಡ್ರ್ ಅಂತ ತೊಗೊಂಡು ಬರ್ತೀವಲ್ಲ, ಈ ಒಂದಲ್ಗ ಸೊಪ್ಪನ್ನೇ ಬ್ರಾಹ್ಮಿ ಎಲೆ ಅಂತ ಕರೀತಾರೆ. ಈ ಬ್ರಾಹ್ಮಿ ಎಲೆ ಬಗ್ಗೆ ಒಂದು, ಅಂದರೆ ಒಂದಲ್ಗ ಸೊಪ್ಪಿನ ಬಗ್ಗೆ ಒಂದು video ಮಾಡಿದ್ದೆ. ಅದ್ರದ್ದು ಚಟ್ನಿ ಯಾವ ಥರ ಮಾಡ್ಕೊಂಡು ತಿನ್ನೋದು, ಇದರಿಂದ ಎಷ್ಟು ಒಳ್ಳೆಯದು ಆರೋಗ್ಯಕ್ಕೆ ಅನ್ನೋದು ಒಂದು ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೆ. ತುಂಬಾ ಒಳ್ಳೆಯದಿದು ಬ್ರಾಹ್ಮಿ ಎಲೆ. ನೀವು ಎಲ್ಲಾದರೂ ಸಿಕ್ಕಿದರೆ ಈ ಗಿಡನ ತಂದು ಹಾಕ್ಕೊಳ್ಳಿ. ಮಕ್ಕಳಿಗೆ ಪ್ರತಿದಿನ ಹಸಿಯಾಗಿ ಇದನ್ನು ತಿನ್ನಿಸೋದ್ರಿಂದ ಬ್ರೈನ್ ತುಂಬಾ ಚುರುಕಾಗುತ್ತೆ, ಮಕ್ಳಿಗೆ ತುಂಬ ಒಳ್ಳೆಯದು. ನಮ್ಮ ಅಜ್ಜಿಯರೆಲ್ಲ ಇದನ್ನು ಹೊಲದ ಹತ್ರ ತೊಗೊಂಬಂದು ನಮಗೆ ತಿನ್ನಿಸೋರು. ಇದನ್ನು ಅಡುಗೆ ಇದರಲ್ಲಿ ಸಾಂಬಾರು ಮಾಡಿಕೊಂಡು ತಿನ್ನುವ ನಾವು. ಈ ಸೊಪ್ಪನ್ನ ತೊಗೊಂಬಂದು ಹುರುಳಿಕಾಳು ಬರುತ್ತಲ್ಲ, ಹುರುಳಿಕಾಳನ್ನ ಮೊಳಕೆ ಕಟ್ಟಾಕಿ ಸಾರು ಮಾಡ್ಬೋದು, ಅಥವಾ ಹುರುಳಿಕಾಳು ಜೊತೆ ಹಾಗೆ ಅದೇ ರೀತಿ ಹಾಗೇ ಮಾಡ್ಕೋಬೋದು. ಹೊಂದಲ್ಗ ಸೊಪ್ಪು ಇದು, ಬ್ರಾಹ್ಮಿ ಎಲೆ ಅಥವಾ ಹೊಂದಲ್ಗ ಸೊಪ್ಪು ಅಂತ ಕರೀತಾರೆ.
ಆಲೋವಿರಾ ಸೊಪ್ಪು ಎಲ್ಲ ಕಿತ್ಕೊಂಡ್ಬಂದಾಯಿತು. ದಾಸವಾಳದೆಲೆ, ಇಲ್ಲಿ ದಾಸವಾಳ, ಇಲ್ಲಿ ಪಿಂಕ್ ಕಲರ್ ಇದೆ ಮತ್ತು ರೆಡ್ ಕಲರ್ ದಾಸವಾಳ ಇದೆ. ಇಲ್ಲಿ ಬ್ರಾಹ್ಮಿ ಎಲೆ ಒಂದಲ್ಗ ಸೊಪ್ಪು, ಆಮೇಲೆ ಇಲ್ಲಿ ಆಲೋವಿರಾ ಮತ್ತು ಕರ್ಬೇವಿನ ಸೊಪ್ಪು ಇಷ್ಟನ್ನು ತೊಗೊಂಡಿದ್ದೀನಿ. ಬೆಟ್ಟದ ನೆಲ್ಲಿಕಾಯಿ, ಆಮೇಲೆ ಬೀಟ್ರೋಟು ಒಂದು ಮೀಡಿಯಮ್ ಸೈಜಿದ್ದೊಂದು ಬೀಟ್ರೋಟು, ಒಂದೆರಡು ಬೆಟ್ಟದ ನೆಲ್ಲಿಕಾಯಿ, ಸ್ವಲ್ಪ ಹುಳಿ ಮೊಸರು ತೊಗೋಬೇಕು, ಸಿಹಿ ಮೊಸರಲ್ಲ, ಹುಳಿ ಮೊಸರನ್ನು ತೊಗೋಬೇಕು. ಬೀಟ್ರೋಟ್ನ ಸಿಪ್ಪೆ ತೆಗೆದು ತುರ್ಕೋಬೇಕಾಗುತ್ತೆ. ಈಗ ಬೀಟ್ರೋಟ್ನ ತುರ್ಕೊಳ್ಳೋಣ. ಬೀಟ್ರೋಟ್ ತುರ್ಕೊಂಡಾಯಿತು. ಈ ರೀತಿ ಸಣ್ಣ ಇದರಲ್ಲಿ ಅಲ್ಲಲ್ಲಿ ತುರ್ಕೋಬೇಕು. ಈಗ ಬೀಟ್ರೋಟ್ನ ಸ್ವಲ್ಪನೇ ತೊಗೊಂಡು ಆ ರಸನ ಈಗ ಚೆನ್ನಾಗಿ ಹಿಂಡ್ಕೋಬೇಕು. ಈಗ ಚೆನ್ನಾಗಿ ಹಿಂಡಬೇಕು. ಮತ್ತು ಇದನ್ನ ಬಿಸಾಡಬಾರ್ದು, ಈಗ ಸೈಡಿಗೆ ಇಟ್ಕೋಬೇಕು. ಈಗ ಎಲ್ಲವನ್ನು ಕೂಡ ಚೆನ್ನಾಗಿ ಹಿಂಡ್ಕೋಬೇಕು. ಈಗ ಇದು ನ್ಯಾಚುರಲಾಗಿ ಮಾಡೋಂಥದ್ದು. ಕೆಲವರು ಕಲರ್ ಅಂತ ಮಾಡ್ಕೋತಾರೆ, ಕಲರ್ ಹಚ್ಚಿಸ್ಕೋತಾರೆ, hair ಕಲರ್ ಬೇಕು ಅಂತ. ಅದರಿಂದ ಕೂದಲಿಗೆ hair ಕಲರ್ನ ಹಚ್ಕೊಳ್ಳೋದ್ರಿಂದ ಕೂದಲು ಡ್ಯಾಮೇಜ್ ಆಗುತ್ತೆ. ಅದಕ್ಕಿಂತ ಇದು ನ್ಯಾಚುರಲಾಗಿ ಕಲರ್ ಬರುತ್ತೆ. ಇದು ಈ ಕೂದಲು ಕೂಡ ಚೆನ್ನಾಗಿ ಬೆಳೆಯುತ್ತೆ. ಬೀಟ್ರೂಟ್ನ ಹಚ್ಚೋದ್ರಿಂದ ಕೂದಲು ಕೂಡ ಚೆನ್ನಾಗಿ ಬರುತ್ತೆ ಮತ್ತು ಒಳ್ಳೆ ಕಲರ್ ಕೂಡ ಬರುತ್ತೆ. ಇದಂತ ಈ ಬೀಟ್ರೂಟ್ ಇರುತ್ತಲ್ಲ, ಇದಕ್ಕೆ ಇನ್ನು ಸ್ವಲ್ಪ ನೀರನ್ನ ಸೇರಿಸ್ಕೊಬೇಕು. ಹೀಗೆ ನೀರನ್ನು ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಬೇಕು. ಈ ರೀತಿ ಚೆನ್ನಾಗಿ ಮತ್ತೆ ಬೀಟ್ರೂಟು ರಸ ಎಲ್ಲ ಬಿಟ್ಕೊಳ್ಳುತ್ತೆ ನೀರಲ್ಲಿ. ಇದಕ್ಕೆ ಸಪ್ರೇಟಾಗಿ ಎತ್ತಿಟ್ಕೋಬೇಕು. ಇದನ್ನು ವೇಸ್ಟ್ ಮಾಡಲ್ಲ, ಇದನ್ನು ಗಿಡಕ್ಕೆ ಹಾಕ್ತೀನಿ ನಾನು. ಇದನ್ನು ಹೀಗೆ ಎಲ್ಲವನ್ನು ಈಗ ಚೆನ್ನಾಗಿ ಹಿಂಡ್ಕೋಬೇಕು. ಹೀಗೆ ಜಾಲರಿ ತಗೊಂಡು ಜಾಲರಿ ಹೀಗೆ ಇಟ್ಕೊಂಡು ಎಲ್ಲ ಸೋಸ್ಕೋಬೇಕು ಈ ರೀತಿ.
ಇದು ಸ್ವಲ್ಪ ಈ ರಸನ ಒಂದು ಲೋಟಕ್ಕೆ ಸೋಸ್ಕೋತೀನಿ. ಈ ನೀರೊಳಗಡೆ ನಾವು ತೊಗೊಂಡಂಥ ಸೊಪ್ಪುಗಳನ್ನ ಸೇರಿಸ್ಕೋಬೇಕು. ಕರ್ಬೇವಿನ ಸೊಪ್ಪು, ಇಲ್ಲಿ ಬ್ರಾಹ್ಮಿ ಎಲೆ ಪೌಡ್ರ್ ಇದ್ದರೆ ಪೌಡ್ರನ್ನ ಸೇರಿಸ್ಕೋಬೋದು. ಪೌಡ್ರ್ ಇಲ್ಲ ಮನೇಲೇ ಈ ರೀತಿ ಸೊಪ್ಪಿದೆ ಅಂತಂದರೆ ಸೊಪ್ಪನ್ನು ಸೇರಿಸ್ಕೋಬೋದು. ಆಮೇಲೆ ದಾಸವಾಳದ ಎಲೆ ಇಷ್ಟನ್ನು ಸೇರಿಸ್ಕೊಂಡು ಸ್ವಲ್ಪ ನೆನೆಸ್ತೀನಿ. ಅದರಲ್ಲಿ ಏನಾದ್ರು ಧೂಳು ಇರುತ್ತಲ್ಲ, ಅದ್ರ ಮೇಲೆ ಎಲೆ ಮೇಲೆಲ್ಲ ಧೂಳು ಕೂತಿರುತ್ತಲ್ಲ, ಅದು ಹೋಗಲಿ ಅಂತ ಇದನ್ನು ಹೀಗೆ ನೆನೆಸ್ತೀನಿ. ಚೆನ್ನಾಗಿ ತೊಳ್ಕೊಂಡ್ರೆ ಸಾಕು. ಈಗ ಇಲ್ಲಿ ನಲ್ಲಿಕಾಯಿ ಇದೆಯಲ್ಲ, ನಲ್ಲಿಕಾಯಿನೂ ಈ ರೀತಿ ಕಟ್ ಮಾಡ್ಕೋಬೇಕು ಸಣ್ಣದಾಗಿ. ನಿಮ್ಮ ಹತ್ರ ನಲ್ಲಿಕಾಯಿ, ಹಸಿ ನಲ್ಲಿಕಾಯಿ ಇಲ್ಲ ಅಂತಂದರೆ ನಲ್ಲಿಕಾಯಿ ಪುಡಿ ಸಿಗುತ್ತೆ ಅಂಗಡಿಗಳಲ್ಲಿ, ಆಗ ಪುಡಿನೂ ಕೂಡ ಸೇರಿಸ್ಕೊಂಡು ಮಾಡ್ಕೋಬೋದು. ನಲ್ಲಿಕಾಯಿಯನ್ನು ಹಾಕೊಳ್ಳೋದ್ರಿಂದ ಕೂದಲು ಕಪ್ಪು ಬರುತ್ತೆ. ಹೀಗೆ ಆಲೋವೆರಾನ ಈ ರೀತಿ ತಗೊಳ್ತೀನಿ. ಈ ರೀತಿ ಜಾರುತ್ತೆ, ಅದು ಗಟ್ಟಿಯಾಗಿ ಇಟ್ಕೊಂಡು ಈ ರೀತಿ ತಗೋಬೇಕು ಹೀಗೆ ಆಲೋವೆರಾನ. ಈಗ ಈ ಜಾರ್ಗೆ ದಾಸವಾಳ ಮತ್ತು ಬ್ರಾಹ್ಮಿ ಎಲೆ ಇಷ್ಟನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಂತರ ಇಲ್ಲಿ ನಲ್ಲಿಕಾಯಿನೂ ಕೂಡ, ಬೆಟ್ಟದ ನಲ್ಲಿಕಾಯಿ ಇದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ ಆಲೋವೆರಾ ಕೂಡ ಹಾಕ್ಕೊತಾ ಇದ್ದೀನಿ. ನಂತರ ಇಲ್ಲಿ ನೆನೆಸಿಟ್ಕೊಂಡ್ರೆ ಮೆಂತ್ಯ ಇದೆಯಲ್ಲ, ಮೆಂತ್ಯನೂ ಸೇರಿಸ್ಕೊತಾ ಇದ್ದೀನಿ. ನೀರು ಸಮೇತ ಮೆಂತ್ಯನೂ ಹಾಕ್ಕೊಳ್ತಾ ಇದ್ದೀನಿ. ಓವರ್ನೈಟ್ ಚೆನ್ನಾಗಿ ನೆನೆಸ್ಕೊಳ್ಳೋದ್ರಿಂದ ಇದರಲ್ಲೂ ಕೂಡ ಇಲ್ಲಿ ಲೋಳೆ ಲೋಳೆ ಥರ ಬರುತ್ತೆ, ಚೆನ್ನಾಗಾಗುತ್ತೆ. ಕೂದಲು ಕೂಡ ತುಂಬ ಚೆನ್ನಾಗಾಗುತ್ತೆ. ಇದಕ್ಕೆ ಸ್ವಲ್ಪ ಮೊಸರು, ಹುಳಿ ಮೊಸರು ತೊಗೊಂಡಿದ್ದೀನಿ. ಹುಳಿ ಮೊಸರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ನೈಸಾಗಿ ಇದನ್ನ ರುಬ್ಕೋಬೇಕು. ಹಿಂಗೆ ಸಣ್ಣಗೆ ರುಬ್ಕೋಬೇಕು. ಈ ರೀತಿ ಸಣ್ಣದಾಗಿ ಮೆಂತ್ಯ ಸೊಪ್ಪುಗಳೆಲ್ಲ ಚೆನ್ನಾಗಿ ಸಣ್ಣದಾಗಿ ರುಬ್ಕೋಬೇಕು. ಇಲ್ಲಿ ನಾನು ಹೆನ್ನ ಮೆಹಂದಿ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಜಾಸ್ತಿ ಹಾಕೊಳ್ಳೋದು, ಇದಕ್ಕೆ ಒಂದು 2ರಿಂದ 3 ಸ್ಪೂನಷ್ಟು ಹಾಕ್ಕೊಳ್ತಿದ್ದೀನಿ. ನಾನಿಲ್ಲಿ ಬೀಟ್ರೂಟ್ದು ರಸ ಇದೆಯಲ್ಲ, ಆ ರಸನ ಸೇರಿಸ್ಕೊತಾ ಇದ್ದೀನಿ.
ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಇದನ್ನ ಹಾಕ್ಕೊಳ್ತಾ ಇದ್ದೀನಿ ನಾನು. ಹಾಕ್ಕೊಂಡಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಕೈಯಲ್ಲೇ ಮಿಕ್ಸ್ ಮಾಡ್ಕೋಬೋದು, ಬಟ್ ಮಿಕ್ಸಿಲಾದರೆ ನೀಟಾಗಿ ಮಿಕ್ಸ್ ಆಗುತ್ತೆ ಅಂತ ಒಂದು ರೌಂಡ್ ಹಾಗೇನೆ ಮಿಕ್ಸಿ ಮಾಡ್ಕೊಬರ್ತೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ಬೌಲ್ಗೆ ಸರ್ವ್ ಮಾಡಿಕೊಂಡೆ. ಈಗ ಇದಕ್ಕೆ ನಾನು ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಡೈರೆಕ್ಟಾಗಿ ಹಾಗೆ ಹಾಕೋಬಾರ್ದು, ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಸೇರಿಸ್ಕೊಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಇದಕ್ಕೆ ಮಿಕ್ಸ್ ಮಾಡಬೇಕು ಈ ರೀತಿ. ಆಮೇಲೆ ಇದು ಗಟ್ಟಿ ಅನಿಸಿದರೆ ಇಲ್ಲಿ ಬೀಟ್ರೂಟ್ದು ರಸ ಎತ್ತಿಟ್ಕೊಂಡಿದ್ವಲ್ಲ, ಅದು ರಸನ ಇದಕ್ಕೆ ಸೇರಿಸ್ಕೊಂಡ್ರಾಯ್ತು. ರಸ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಈ ರೀತಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೆಲವರು ಟೀ ಪುಡಿನ ಹಾಕ್ಕೊಳ್ತಾರೆ. ನಂಗೆ ಟೀ ಪುಡಿಗಿಂತ ಬೀಟ್ರೂಟ್ ಒಳ್ಳೇದು ಅನ್ನಿಸ್ತು ನನಗೆ. ಅದು ಒಳ್ಳೇದು, ಕೂದಲು ಕಲರ್ ಚೆನ್ನಾಗಿ ಬರುತ್ತೆ. ಬೀಟ್ರೂಟಲ್ಲಿ ಕೂಡ ಕೂದಲು ಚೆನ್ನಾಗಿ ಬರುತ್ತೆ. ಇದು ನ್ಯಾಚುರಲ್ ಆಗಲ್ವಾ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಲ್ಲ ಅನ್ನೋದು ರೀತಿ ನಾನು ಬೀಟ್ರೂಟ್ ರಸನ ಸೇರಿಸ್ಕೊತಾ ಇದ್ದೀನಿ. ಗಟ್ಟಿ ಇದೆ, ಇನ್ನು ಸ್ವಲ್ಪ ಎಷ್ಟು ತೆಳುಬೇಕು ನೋಡಿಕೊಂಡು ಬೀಟ್ರೂಟ್ ರಸನ ಸೇರಿಸ್ಕೊಂಡ್ರಾಯ್ತು. ನೆಕ್ಸ್ಟ್ ಇದನ್ನು ಒಂದು 3 ಅವರ್ಸು ಹಾಗೇ ಬಿಡಬೇಕು. ಪ್ಲೇಟ್ ಮುಚ್ಚಿ ಒಂದು 3 ಅವರ್ಸ್ ಹಾಗೇ ಬಿಡಬೇಕು. ಈ ರೀತಿ hair pack ನ ರೆಡಿ ಮಾಡ್ಕೋಬೇಕು. ಮಗಳು ಹುಟ್ಟಿದ ಮೇಲೆ ನನಗೆ ತುಂಬಾ hair ಫಾಲ್ ಆಗ್ತಾ ಇತ್ತು. ತುಂಬ ಅಂದರೆ ತುಂಬಾ ಸಣ್ಣ ಆಗಿಬಿಟ್ಟಿತ್ತು ಕೂದಲು. ಈಗ ಪರವಾಗಿಲ್ಲ, ನನಗೆ ಆಲ್ಮೋಸ್ಟ್ ಚೆನ್ನಾಗಾಗಿದೆ ಕೂದಲು. ನಂದು ತುಂಬ ಉದ್ದ ಇತ್ತು ಕೂದಲು, ಉದ್ದ ಮತ್ತು ದಪ್ಪ ಇತ್ತು. ನನ್ನ ಮಗಳು ಹುಟ್ಟಿದ ಮೇಲೆ ಅಂದರೆ ಕೇರ್ ಮಾಡೋಕ್ಕಾಗಲಿಲ್ಲ ನನಗೆ. ಕೇರ್ ಮಾಡೋಕ್ಕಾಗ್ದಲೆ ಅಂದರೆ ಮಕ್ಕಳು ನೋಡೋದು, ಮನೇಲಿ ಎಲ್ಲರೂ ನೋಡ್ಕೊಳ್ಳೋದು, ಈ ಬ್ಯುಸಿಲಿ ಕೂದಲನ್ನ ನಾನು ಕೇರ್ ಮಾಡೋಕ್ಕಾಗಲ್ಲ. ಹಾಗಾಗಿ ತುಂಬ ಉದುರೋಗ್ಬಿಡ್ತು. ಇದು ನಮ್ಮ ಅತ್ತಿಗೆ ಸಹ ಚೆನ್ನಾಗಾಗುತ್ತೆ ಅಂತ ಅವ್ರು ಹೇಳಿದ್ಮೇಲೆ ನಾನು ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರ್ತಾಯಿದೆ ಕೂದಲಂತೂ. ನನಗೆ hair ಫಾಲ್ ಆಗ್ತಿಲ್ಲ, ಡ್ಯಾಂಡ್ರಫ್ ಕೂಡ ಆಗ್ತಾಯಿಲ್ಲ, ಕೂದಲು ಚೆನ್ನಾಗಿ ಬರ್ತಿದೆ. ಆಮೇಲೆ ಬಿಳಿ ಕೂದಲು ಇದ್ದವರು ಯಾವುದಾದ್ರು ಕಲರ್ಗಳನ್ನ ಹಚ್ಕೊಳ್ತಾರೆ, ಅದಕ್ಕಿಂತ ಇದು ಬೆಟರ್ ಅನಿಸುತ್ತೆ ನನಗೆ. ಇದು ತುಂಬ ಬೆಟರ್, ತುಂಬ ಒಳ್ಳೆಯದು. ಆಮೇಲೆ ಸಿಸ್ಟಮ್ ಮುಂದೆ ಕೆಲಸ ಮಾಡಿ ತುಂಬ ಹೀಟ್ ಆಗೋದವ್ರು ಇದನ್ನ ಹಚ್ಕೊಳ್ಳೋದ್ರಿಂದ ತುಂಬ ತಂಪು ಕೂಡ ಆಗುತ್ತೆ, ತುಂಬಾ ಒಳ್ಳೇದಿದು. ನಮ್ಮನೆಯವರು ಕೂಡ ಸಿಸ್ಟಮ್ ಮುಂದೆ ಕೆಲಸ ಮಾಡ್ತಾರೆ, ಅವ್ರಿಗೆ ಇದನ್ನ ನಾನು ತಿಂಗಳಿಗೆ 2 ಸರಿ ಇದನ್ನು ಹಚ್ಕೊಡ್ತೀನಿ. ತುಂಬ ಒಳ್ಳೇದಿದೆ ಇದು. ನಂತರ ಇದನ್ನು ಎಲ್ಲ ರುಬ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡ್ಮೇಲೆ ಒಂದು 3 ಅವರ್ಸ್ ಹಾಗೇ ಬಿಡಬೇಕು. 3 ಅವರ್ಸು ಬಿಟ್ಟು ಆಮೇಲೆ ಹಚ್ಕೋಬೇಕು. ಇದು ತುಂಬ ಎಷ್ಟು ಒಳ್ಳೆಯದು ಅಂತಂದರೆ ತುಂಬಾ ಒಳ್ಳೆಯದು. ಶೀತ ಇರೋರು ಏನು ಮಾಡಬೇಕು ಅಂದರೆ ಇದನ್ನು ಮಧ್ಯಾಹ್ನ ಹಚ್ಕೋಬೇಕು. ಅಂದರೆ ಒಂದು 12 ನೈಟು ಇದನ್ನು ಈ ರೀತಿ ಪ್ರಿಪೇರ್ ಮಾಡ್ಕೊಂಡು ಇಟ್ಕೋಬೋದು, ಅಥವಾ ಬೆಳಗ್ಗೆ ಬೇಗನೆ ಎದ್ದು ಈ ರೀತಿ ಪ್ರಿಪೇರ್ ಮಾಡಿ ಒಂದು 3 ಅವರ್ಸ್ ಬಿಟ್ಟು 12 ಗಂಟೆ ಅಥವಾ 1 ಗಂಟೆ ಹಿಂಗೆ ಹಚ್ಕೊಂಡು ಒಂದು ಕಾಲು ಗಂಟೆ 20 ನಿಮಿಷ ಬಿಟ್ಟು ವಾಶ್ ಮಾಡ್ಕೊಂಡ್ರಾಯ್ತು. ಬಿಸಿಲು ಟೈಮಲ್ಲಿ ಹಚ್ಕೋಬೇಕು ಇದನ್ನು. ತುಂಬ ಶೀತ ಆಗೋಂಥವ್ರು ಬಿಸಿಲು ಟೈಮಲ್ಲಿ ಹಚ್ಕೊಂಡ್ರೆ ಅಷ್ಟು ಶೀತ ಆಗಲ್ಲ. ಆದರೆ ಸಂಜೆ ಟೈಮ್ ಮಾತ್ರ ಹಚ್ಕೋಬೇಡಿ, ಶೀತ ಇರೋರು ಮಾತ್ರ ಸಂಜೆ ಟೈಮ್ ಹಚ್ಕೋಬೇಡಿ, ಶೀತ ಆಗುತ್ತೆ. ಇದೇನಾದರೂ ಮಧ್ಯಾಹ್ನ ಟೈಮ್ ಹಚ್ಕೋಬೇಕು. ನನಗೆ ಶೀತ ಏನಾಗಲ್ಲ, ಹೆಂಗಂದ್ರೆ ನಂದು ಹೀಟ್ ಬಾಡಿ, ಹಾಗಾಗಿ ನನಗೆ ಶೀತ ಏನು ಆಗಲ್ಲ. ಸೊ ಹಾಗಾಗಿ ನಾನು ಸಂಜೆ ಟೈಮ್ ಹಚ್ಕೊಳ್ತೀನಿ, ಒಂದು 3 ಗಂಟೆ 3:30 ಈ ಟೈಮಲ್ಲಿ ಹಚ್ಕೊಳ್ತೀನಿ. ಇದನ್ನು ನಾನು ನೈಟೇ ರೆಡಿ ಮಾಡಿ ಇಟ್ಕೊಳ್ತೀನಿ. ನೈಟ್ ರೆಡಿ ಮಾಡ್ಕೊಳ್ಳೋದ್ರಿಂದ ಅದ್ರದ್ದು ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ. ಇದನ್ನು ಕಬ್ಬಿಣದ ಬಾಣಲಿಗೆ ಇಡಬೇಕು ಅಂತ ಹೇಳ್ತಾರೆ. ಕಬ್ಬಿಣದ ಪಾತ್ರೆ ಇರ್ತದಲ್ಲ, ಆ ಪಾತ್ರೆಲಿ ಇಟ್ಕೊಂಡ್ಬಿಟ್ರೆ ತುಂಬ ಒಳ್ಳೆಯದು, ಕಬ್ಬಿಣದ ಅಂಶ ಅದಕ್ಕೆ ಸಿಗುತ್ತೆ ಅಂತ ಹೇಳ್ತಾರೆ. ನನ್ನ ಹತ್ರ ಬಾಣಲಿಲ್ಲ, ಸೊ ಹಾಗಾಗಿ ನಾನು ಈ ಪಿಂಗಾಣಿ ಪಾತ್ರೆಯಲ್ಲಿ ನಾನು ಹಾಕೊಂಡು ಇಟ್ಕೊಂಡಿದ್ದೀನಿ. 3 ಅವರ್ಸ್ ಹಾಗೇ ಬಿಡ್ತೀನಿ. 3 ಅವರ್ಸ್ ಆಯಿತು. ಮೇಲೆ ನೋಡಿ ಮತ್ತೆ ಒಂಥರ ಗಟ್ಟಿ ಥರ ಆಗಿದೆ. ಅಂದರೆ ಮೆಂತ್ಯ ನೀರೆಲ್ಲ ಎಳ್ಕೊಂಡ್ಬಿಡುತ್ತದು, ಈಗ ಗಟ್ಟಿಯಾಗಿದೆ. ಇದಕ್ಕೆ ನಾನು ಆ ಬೀಟ್ರೂಟ್ದು ರಸ ಇತ್ತಲ್ಲ ಅದನ್ನು ಸೇರಿಸ್ಕೊತೀನಿ. ಸೇರಿಸ್ಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಓಕೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡಿ ಕರೆಕ್ಟಾಗಿದೆ ಅದ. ನಾನೀಗ ಇದನ್ನು ಹಚ್ಚಿ ತೋರಿಸ್ತೇನೆ ನಿಮಗೆ. ಕೂದಲು ಈ ರೀತಿ ಇದು ಮಾಡ್ಕೋಬೇಕು. ಮಾಡ್ಕೊಂಡು ಈಗ ನಿಧಾನಕ್ಕೆ ಹಚ್ಕೋಬೇಕು. ನಾನು ಕನ್ನಡಿ ನೋಡ್ಕೊಂಡು ಹಚ್ಕೊಳ್ತಾ ಇದ್ದೀನಿ, ಮಿರರ್ನ ನೋಡಿಕೊಂಡು. ಈ ರೀತಿ ಕೂದಲನ್ನ ಹಿಂಗೆ ಓಪನ್ ಮಾಡ್ಕೊಂಡು ಓಪನ್ ಮಾಡ್ಕೊಂಡು ಬುಡಕ್ಕೆ ಹಚ್ಚಬೇಕು. ಇದು ಈ ರೀತಿ ಬುಡಕ್ಕೆ ಹಚ್ಚಬೇಕು. ಮೇಲೆ ನೆಕ್ಸ್ಟ್ ಈ ಕಡೆನೂ ತೊಗೋತೀನಿ.
ಮೆಂತ್ಯ ಹಚ್ಚೋದ್ರಿಂದ ಕೂದಲು ಚೆನ್ನಾಗಿ ಬೆಳೆಯುತ್ತೆ, ತಂಪಾಗುತ್ತೆ, ಮತ್ತು ಕ್ಯಾಲ್ಶಿಯಂ ಸಿಗುತ್ತೆ ಕೂದಲಿಗೆ. ಈ ರೀತಿ ಹಚ್ಕೊಂಡು ಅದ್ರ ಸುತ್ತ ನೋಡಿ ಮತ್ತೆ ಈಗ ಮೆಹಂದಿನಿಗೆ ಹಚ್ಕೋಬೇಕು. ಅದ್ರ ಮೇಲೆ ಈ ರೀತಿ ಹಚ್ಕೋಬೇಕು. ಈ ರೀತಿ ಈಗ ತೋರಿಸಿದ್ರೆ ಆ ರೀತಿಯೇ ಎಲ್ಲ ಕಡೆ ಸುತ್ತ ಹಚ್ಕೋಬೇಕು. ನೋಡಿ, ಈ ರೀತಿ ಸುತ್ತ ಹಚ್ಕೋಬೇಕು. ಈ ರೀತಿ ಸುತ್ತ ಹಚ್ಕೋಬೇಕು. ನೋಡಿ, ಬೇರೆ ಏನು ಕಲರ್ ಹಾಕಿಲ್ಲ, ಆದಷ್ಟು ಕಲರ್ ಬಂದಿದೆ ನೋಡಿ. ನಾನು ಕಲರ್ ಏನೂ ಹಾಕಿಲ್ಲ, ನಾನು ಜಸ್ಟು ನಾನು ತೋರಿಸಿದ್ನಲ್ಲ ಹಿಂಗೆ ಸೊಪ್ಪುಗಳು ಅದೆಲ್ಲ ಹಾಕಿ ಆಮೇಲೆ ಬೀಟ್ರೋಟ್ ಹಾಕಿರೋದಷ್ಟೇ. ಅದಕ್ಕೆ ನೋಡಿ ಎಷ್ಟು ಕಲರ್ ಬಂದಿದೆ, ಕಾಣಿಸ್ತಾ ಇರ್ಬೋದು ನಿಮಗೆ. ಚೆನ್ನಾಗಿ ಕಲರ್ ಬಂದಿದೆ ಇದು. ಹಾಗಾಗಿ ಬೇರೆ ಕಲರ್ ಬೇಕಾ ಅವಶ್ಯಕತೆ ಇರೋಲ್ಲ. ಕಲರ್ ಮಾಡ್ಕೊಳ್ಳೋರು ಈ ರೀತಿ ಮಾಡ್ಕೋಬೋದು. ಕೂದಲಿಗೂ ಕೂಡ ಯಾವುದೇ ಥರ ಡ್ಯಾಮೇಜ್ ಆಗೋಲ್ಲ, ಕೂದಲು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈಗ hair pack ಹಾಕ್ಕೊಂಡಿದ್ದೀನಿ. Hair pack ಹಾಕಿ ಒಂದು 15ರಿಂದ 20 ನಿಮಿಷ ಕೂದಲನ್ನ ಹಾಗೆ ಬಿಟ್ಟು ಆಮೇಲೆ ಬರೀ ನೀರಲ್ಲಿ ವಾಶ್ ಮಾಡಬೇಕು. ಸೋಪು ಶಾಂಪೂ ಏನು ಕೂಡ ಯೂಸ್ ಮಾಡಬಾರ್ದು. ಬರೀ ಹಾಗೇ ತಲೆನ ವಾಶ್ ಮಾಡ್ಕೋಬೇಕು. ಅದರಾದ್ಮೇಲೆ ನೆಕ್ಸ್ಟ್ ಡೇ, ಅಂದರೆ ನಾಳೆ, ಇವತ್ತಿದು hair pack ಹಾಕ್ಕೊಂಡಿದ್ರಲ್ವ, ನೆಕ್ಸ್ಟ್ ಡೇ ಅಂದರೆ ನಾಳೆ ಏನು ಮಾಡಬೇಕು ಅಂದರೆ, ನಾವು ಮಾಮೂಲಿ ಏನು ಆಯಿಲ್ ಹಚ್ಚುತ್ತೀವಿ ಆಯಿಲ್ನ ಕೂದಲಿಗೆ ಚೆನ್ನಾಗಿ ಹಚ್ಚಿ ಮಸಾಜ್ ಮಾಡಬೇಕು. ಮಸಾಜ್ ಮಾಡಿ ಮತ್ತೆ ಒಂದು ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡಿದ್ರೆ ಕೂದಲು ಯಾವತ್ತೂ ಒರಟಾಗಲ್ಲ. ಕೆಲವರು ಒರಟಾಗುತ್ತೆ ಮೆಂತ್ಯ ಹಚ್ಚಿದರೆ, ಮೆಹಂದಿ ಹಚ್ಚಿದ್ರೆ ಕೂದಲು ಒರಟಾಗುತ್ತೆ ಅಂತಾರೆ. ಈ ರೀತಿ ಮಾಡೋದ್ರಿಂದ ಕೂದಲು ಒರಟಾಗಲ್ಲ. ಈಗ ನಾನು ಇದು ಮೆಹಂದಿ ಹಚ್ಚಿದ್ದೀನಲ್ಲ, ಇದಕ್ಕೆ ಮೆಂತ್ಯ ಇದು ಹಚ್ಚಿದ್ರೆ ನನ್ನ ಕೂದಲು ಕೂಡ ಒರಟಾಗಲ್ಲ. ಯಾಕಂದರೆ ನಾನು ಇದಕ್ಕೆ ಸ್ವಲ್ಪ ಕೊಬ್ಬರಿಎಣ್ಣೆ ಆ್ಯಡ್ ಮಾಡಿದ್ದೀನಿ, ಒಂದು ಸ್ಪೂನಷ್ಟು ಕೊಬ್ಬರಿಎಣ್ಣೆ ನಾನು ಆ್ಯಡ್ ಮಾಡಿದ್ದೀನಿ. ಹಾಗಾಗಿ ಕೂದಲೇನು ಹೊರಟು ಬರಲ್ಲ, ಸ್ಮೂತ್ ಬರುತ್ತೆ. ಕೊಬ್ಬರಿಎಣ್ಣೆ ಹಾಕಬೇಕು, ಇಲ್ಲಾಂದರೆ ಹೊರಟು ಬರುತ್ತೆ. ಕೊಬ್ಬರಿಎಣ್ಣೆ ಹಾಕಿರೋದ್ರಿಂದ ಹೊರಟು ಬರಲ್ಲ. ಆಮೇಲೆ ನೆಕ್ಸ್ಟ್ ಡೇಗೆ ಆಯಿಲ್ ಸ್ನಾನ ಮಾಡಬೇಕಾಗುತ್ತೆ. ಆಗ ಕೂದಲು ಚೆನ್ನಾಗಿ ಬರುತ್ತೆ, ಶೈನಿಂಗ್ ಬರುತ್ತೆ, ಉದ್ದನೂ ಬರುತ್ತೆ, ಉದ್ರೆಲ್ಲ ತುಂಬ ಚೆನ್ನಾಗಾಗುತ್ತೆ. ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿದೆ.
ಸ್ನಾನ ಮಾಡ್ಕೊಂಡು ಬಂದೆ ನೋಡಿ, ಕೂದಲು ನೋಡಿ ಸ್ವಲ್ಪನೂ ಹೊರಟಿಲ್ಲ, ತುಂಬ ಸ್ಮೂತ್ ಬಂದಿದೆ. ಯಾಕಂದರೆ ಕೊಬ್ಬರಿ ಎಣ್ಣೆ ಹಾಕಿದ್ನಲ್ಲ ಅದಕ್ಕೆ, ಹಾಗಾಗಿ ತುಂಬ ಸ್ಮೂತ್ ಬಂದಿದೆ, ಚೆನ್ನಾಗಿದೆ ಕೂದಲು. ನೀವು ನೋಡ್ತಾ ಇರ್ಬೋದು ನೋಡಿ. ನನಗೆ ಅಂದರೆ ವೈಟ್ hair ಇಲ್ಲ, ಹಾಗಾಗಿ ನಿಮಗೆ ಅದ್ರದ್ದು ರಿಸಲ್ಟ್ ಗೊತ್ತಾಗ್ತಿಲ್ಲ. ನನ್ನ ಹಸ್ಬೆಂಡ್ಗೆ ಹಾಕ್ತೀನಿ, ಆ ವೈಟ್ hair ಇರುತ್ತಲ್ಲ ಅದು ಕಲರ್ ಹೆಂಗೆ ಹಿಡ್ದಿರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಈ ಥರ ಮೆಹಂದಿ ಹಾಕಿ ಮಾಡೋದ್ರಿಂದ ಕೂದಲು ತುಂಬ ಚೆನ್ನಾಗಿ ಬರುತ್ತೆ, ಚೆನ್ನಾಗಿದೆ ಕೂದಲು. ನೀವು ಕೂಡ ಟ್ರೈ ಮಾಡಿ, ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಎಲ್ರಿಗೂ ಕೂಡ ಹಚ್ಚಿದ್ದೀನಿ ನೋಡಿ. ಇಲ್ಲಿ ಅವ್ರು ಡ್ಯೂಟಿ ಮುಗಿಸ್ಕೊ ಬಂದಮೇಲೆ ನೈಟ್ ಹಚ್ಚಿರೋದು ಅವ್ರಿಗೆ. ಪೂರ್ತಿಗೆ ಫುಲ್ಲು ತಲೆ ತುಂಬ ಪೂರ್ತಿ ಹಚ್ಚಿದ್ದೀನಿ. ತುಂಬ ಹೀಟು ಅಂತಿದ್ರು, ಆಮೇಲೆ ಡ್ಯಾಂಡ್ರಫ್ ಕೂಡ ಆಗಿತ್ತು. ಸರಿ, ಹಾಗಾಗಿ ಹಚ್ಚೋಣ ಅಂತ ಹಚ್ಚಿದ್ದೀನಿ. ಹಚ್ಚಿ ಒಂದು 20 ನಿಮಿಷ, 15ರಿಂದ 20 ನಿಮಿಷ ಬಿಟ್ಟರೆ ಸಾಕು. ನೋಡಿ, ನಮ್ಮ ಯಜಮಾನ್ದು ವೈಟ್ hair ಇತ್ತು, ನೈಟ್ ಅದು ಹಚ್ಚಿದೆ. ಇಲ್ಲಿ ತಡಿಪ ತಡಿಪ ಎಲ್ಲ ಗೋಲ್ಡ್ ಬಂದಿತ್ತು ತಲೆ ಹತ್ರ ಇಲ್ಲೆಲ್ಲ ನೋಡಿ. ಇಲ್ಲಿ ತಂಪು ಕೂಡ ಆಗುತ್ತೆ ನೋಡಿ. ಇಲ್ಲಿ ನೋಡ್ತಾ ಇದ್ರಲ್ಲ, ನನ್ನ ಕೂದಲು ಅಂದರೆ ವೈಟ್ hair ಇಲ್ಲ, ಹಾಗಾಗಿ ನಿಮ್ಗೆ ಕಾಣಿಸಲ್ಲ. ನಮ್ಮನೆಯವ್ರದ್ದು ಸ್ವಲ್ಪ ವೈಟ್ hair ಇದೆ, ಅದಕ್ಕೆ ಹಚ್ಚಿದ್ನಲ್ಲ ನೋಡಿ, ಗೋಲ್ಡ್ ಕಲರ್ ಬಂದಿದೆ. ಏನೂ ಪ್ರಾಬ್ಲಮ್ ಆಗಲ್ಲ ಇದು. ಹೊರಗಡೆ ಬೇರೆ ಬೇರೆ hair pack ಹಚ್ಚೋದಕ್ಕಿಂತ ಇದು ತುಂಬಾ ಒಳ್ಳೆಯದು. ಆಮೇಲೆ ಕಣ್ಣಿಗೂ ಯಾವುದೇ ರೀತಿ ಎಫೆಕ್ಟ್ ಆಗಲ್ಲ. ಬೇರೆ hair ಕಲರ್ ಹಚ್ಕೊಳ್ತೀವಿ, ಅದರಿಂದ ಕಣ್ಣಿಗೆ ಎಫೆಕ್ಟ್ ಆಗುತ್ತೆ. ಇದ್ರೂ ಯಾವುದೇ ಥರ ಎಫೆಕ್ಟ್ ಇಲ್ಲ, home ಮೇಡ್ remedy ಅಲ್ವಾ ಅದೇ, ಹಾಗಾಗಿ ಯಾವುದೇ ರೀತಿ ಎಫೆಕ್ಟ್ ಬರೋಲ್ಲ.
ನಿಮಗೇನಾದರೂ ಇವತ್ತಿನ ಈ video ಇಷ್ಟ ಆಯಿತು ಅಂತಂದರೆ, home ಮೇಡ್ hair pack ಈ video ನಿಮ್ಗೆ ಇಷ್ಟ ಆಯಿತು ಅಂದರೆ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಅದೇ ರೀತಿ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ PruthviSunil@25 YouTube channel subscribe ಮಾಡೋದನ್ನ ಮರಿಬೇಡಿ. Thank you for watching.